Hi friends, welcome back to Cu Jagan vlog. Friends, ನಾನಿವತ್ತು ನಿಮಗೆ ಮತ್ತಿಗೂಡಲ್ಲಿದ್ದಂಥ ಒಂದು ಆನೆ ಯಾವುದು ಅಂತ ಹೇಳಿದ್ರೆ ಅದರ ಹೆಸರು ಬಂದು ವಿರಾಟ್ ಅಂತೇಳಿ. ವಿರಾಟಿಗೆ ಸರಿಸಟ್ಟಿ ವಿರಾಟೆ ದೈತ್ಯಾಕಾರದ ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡ್ತಾರೆ. ಈ ಆನೆಯನ್ನು ನಮ್ಮ ಏನು ಗಜಪಯಣ ನಡೆಯುವಂಥ ಜಾಗ ವೀರಣ್ಣ ಹೊಸಳಿ ಅಂತ ಹೇಳ್ತಾರೆ. ವೀರಣ್ಣ ಹೊಸಳಿ ಭಾಗದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಭಾರಿ ದೈತ್ಯವಾದ ಆನೆ. ಈತನ ಉಪಟಳ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಭಾರಿ ಇತ್ತು. ತುಂಬ ದಾಂಧಲೆಗಳನ್ನು ಮಾಡ್ತಾ ಇದ್ದ. ಈತನ ತಂಡವೇ ಬಲಿಷ್ಠವಾದ ಒಂದು ತಂಡ, 6ರಿಂದ 9 ಆನೆಗಳಿದ್ದಂಥ ತಂಡ. ನಮ್ಮ ಹೇಳ್ಬೇಕು ಅಂತ ಹೇಳಿದ್ರೆ ಈ ಪ್ರೈಮರಿಯಿಂದ ಕಾಲೇಜ್ವರೆಗೆ ಇರ್ತಾರಲ್ಲ, ಅದೇ ಥರ ಇತ್ತು. ಸಣ್ಣ ಆನೆಯಿಂದ ಹಿಡಿದು ಹೆಚ್ಚಿನ ಅಂಶ ಎಲ್ಲ ದೊಡ್ಡ ಆನೆಗಳಿದ್ದಿರ್ಬೋದು. ಕ್ಲಿಪ್ಪಿಂಗ್ಸಲ್ಲಿ ನೀವು ನೋಡ್ಬೋದು. ಭಾರೀ ದಾಂಧಲೆಗಳನ್ನು ಮಾಡ್ತಿತ್ತು. ರೈತರಿಗೆ ನೆಮ್ಮದಿ ಜೀವಮಾನನೇ ಇರಲಿಲ್ಲ, ಆ ಮಟ್ಟದ ದಾಳಿ ಮಾಡ್ತಿತ್ತು. ಯಾವುದೇ ಕಾರಣಕ್ಕೆ ಯಾವುದೇ ರೈಲ್ವೆ ಬ್ಯಾರಿಕೇಡ್ ಈ ವಿರಾಟಿಗೆ ಲೆಕ್ಕಕ್ಕೆ ಇರಲಿಲ್ಲ. ಈತ ಬ್ಯಾರಿಕೇಡ್ ಹಾರಿ, ರೈಲ್ವೆ ಬ್ಯಾರಿಕೇಡ್ ಹಾರಿ ಆ ಬ್ಯಾರಿಕೇಡ್ನ ಮುರಿದು ಇತರ ಆನೆಗಳಿಗೆ ಬರಲಿಕ್ಕೆ ಸಹಾಯ ಮಾಡಿ ಕೊಡ್ತಿದ್ದ. ಅಂಥ ಒಂದು ಪ್ರಳಯಾಂತಕ ವಿರಾಟ್. ಹಾಗೆಯೇ ಈತನ ದಾಂಧಲೆಗಳು ರಾತ್ರಿ ಇಡೀ ರೈತರ ಜಮೀನ ದಾಳಿ ಮಾಡಿದ ನಂತರ ಹಗಲಲ್ಲಿ ಸಫಾರಿಗೆ ಹೋಗ್ತಿದ್ದಂಥವ್ರನ್ನ ಮೇಲೆ ಅಟ್ಯಾಕ್ ಮಾಡೋದು. ಸಫಾರಿ ವಾಹನಗಳು ನಾಗರಹೊಳೆ ಭಾಗದಲ್ಲಿ ತಿರುಗುತ್ತಿದ್ದ ಸಫಾರಿ ವಾಹನಗಳ ಮೇಲೆ ದಾಳಿ ಮಾಡ್ತಾ ಇದ್ದ. ಇದನ್ನು ಅರಿತ ಅರಣ್ಯ ಇಲಾಖೆಯವರು ರೈತರ ಆಕ್ರೋಶಭರಿತ ರೈತರ ಮಾತುಗಳನ್ನೆಲ್ಲ ಕೇಳಿ ಕೊನೆಗೆ ಈತನನ್ನು ಸೆರೆ ಹಿಡಿಯೋಕ್ಕೆ ಇದು ಮಾಡ್ತಾರೆ, ಯೋಜನೆ ಹಾಕ್ತಾರೆ. ಈ ಯೋಜನೆಯಲ್ಲಿ ಈ ನಮ್ಮ ಮತ್ತಿಗೂಡಿನಿಂದ ಭೀಮ, abimanyu, ಭೀಮನಕಟ್ಟೆಯಿಂದ ಅಶ್ವತ್ಥಾಮ, ನಮ್ಮ ಮಹೇಂದ್ರ ಹಾಗೂ ಹರ್ಷ ಏನು ಉನ್ನತ ತರಬೇತಿಗಾಗಿ ಮಹಾರಾಷ್ಟ್ರದಿಂದ ಬಂದಂಥ ಭೀಮ, ಮಹಾರಾಷ್ಟ್ರ ಭೀಮನನ್ನು ಈ ಕಾರ್ಯಾಚರಣೆಯಲ್ಲಿ ಬಳಸ್ಕೋತಾರೆ, ಕಾರ್ಯಾಚರಣೆ ಮಾಡ್ತಾರೆ. ಬೆಳಗಿನ ಜಾವ ಹೊಲದಿಂದ ಏನು ರಿಟರ್ನ್ ಆಯ್ತಿತ್ತು, ಬೆಳಗಿನ ಜಾವ 4 ಗಂಟೆಗೆ ಡಾಕ್ಟರ್ ರಮೇಶ್ ಮತ್ತು ತಂಡ ಇವರಿಂದ ಕಾರ್ಯಾಚರಣೆ ಮಾಡ್ತಾರೆ. ಭಾರೀ ದೈತ್ಯಾಕಾರದ ಆನೆ ಇದು. ಹೇಗಿತ್ತಲ್ಲ, ಅರ್ಜುನ, ನಮ್ಮ ಅರ್ಜುನನಿಗಿಂತನೂ ದಷ್ಟಪುಷ್ಟವಾದಂಥ ಆನೆ. ಇದು ದಾಳಿ ಹೇಗಿತ್ತು ಅಂತೇಳಿ ಕ್ಷಣ ಮಾತ್ರ ಕಣ್ಣು ಮಿಟಿಕಿಸಿ ತೆರೆಯುವಷ್ಟರಲ್ಲಿ ಬಂದು ದಾಳಿ ಮಾಡ್ತಿತ್ತು. ಅಂಥ ಫೋರ್ಸಲ್ಲಿ ಬರ್ತಿದ್ದಂಥ ಆನೆ. ದಸರಾ ಇದ್ದಿದ್ದರಿಂದ ಬಂದು ಅಭಿಮನ್ಯು ಹೊಡಿತಾ ಇದು. ಬಂದು ಅಭಿಮನ್ಯುಗೆ ಹೊಡೆದಾಗ ಅಭಿಮನ್ಯು ತಿರುಗಿಸಿ ಹೊಡೆಯುತ್ತೆ. ಅಲ್ಲಿಗೆ ಜಗಳನ ನಿಲ್ಲಿಸ್ತಾರೆ. ಯಾಕೆಂತೇಳಿದ್ರೆ ದಸರಾ ಇದ್ದಿದ್ದರಿಂದ ಈ ಹೆಚ್ಚು ಫೈಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಮತ್ತು ದೈತ್ಯ ಆನೆ ಆಗಿದ್ದರಿಂದ ಫೈಟಿಗೆ ಬೀಳಲು ಬಿಡಲಿಲ್ಲ. ಇಮಿಡಿಯೇಟ್ ಟ್ರ್ಯಾಂಕ್ಲೈಸರ್ ಆಗುತ್ತೆ. ಟ್ರ್ಯಾಂಕ್ಲೈಸರ್ ಆಗಿ ಈತನನ್ನು ಮತ್ತಿಗೂಡಿಗೆ ತರ್ತಾರೆ. ಬರುವಾಗ ಮಾರ್ಗ ಮಧ್ಯೆ ಈತನನ್ನು ಹುಣಸೂರಿನ ವೇ ಬ್ರಿಡ್ಜಿನಲ್ಲಿ ತೂಕ ಮಾಡ್ತಾರೆ. ಈತನ ಸರಾಸರಿ ವೆಯ್ಟ್ ಬಂದು 6500 kg ಇತ್ತು. 6500 kg ಅಂತ ಹೇಳಿದ್ರೆ ನೀವು ಊಹಿಸಿಕೊಳ್ಳಿ ಆನೆ ಹೇಗಿತ್ತು ಅಂತೇಳಿ. ಅದೇ ರೀತಿ ಲಾರಿಗೆ ಹತ್ತುವಾಗ ಈತನ ಒಂದು ದಂತನೂ ಲಾರಿಗೆ ಹೊಡೆದು ಒಂಚೂರು ಹಾರಿರುತ್ತೆ. ತಂದು ಮತ್ತಿಗೂ ಸಂಜೆ ಆಗೋತ್ತಿಗೆ ತಂದು ಮತ್ತಿಗೂಡು ಕ್ರಾಲ್ಗೆ ಹಾಕ್ತಾರೆ. ಮತ್ತಿಗೂಡು ಕ್ರಾಲಿಗೆ ಹಾಕಿ ಒಳಗಡೆ ಹಾಕಿ ಇನ್ನು ಮತ್ತೊಂದು ಆನೆನ ಸೆರೆ ಹಿಡಿಯೋದಕ್ಕೆ ರೇಡಿಯೋ ಕಲರ್ ಅಳವಡಿಸ್ಲಿಕ್ಕೆ ಅಭಿಮನ್ಯು ರಿಟರ್ನ್ ಹೋಗ್ತಾ ಇರ್ತದೆ. ರಿಟರ್ನ್ ಹೋದಂಥ ಸಂದರ್ಭದಲ್ಲಿ ಇದು ಕತ್ತಲೆಗೆ ಬೆಳಗ್ಗೆ ಆಗುವಷ್ಟರಲ್ಲಿ ಇಡೀ ಕ್ರಾಲನ್ನು ಛಿದ್ರ ಮಾಡಿ ಕ್ರಾಲಿಂದ ಹೊರಗೆ ಬಂದು ನಿಂತಿದ್ದಂತಾನೆ. ಅದು ನೀವು ನೋಡ್ಬೋದು. ನಾನು ರೀಸೆಂಟಾಗಿ ವಿರಾಟ್ ಮತ್ತು ಅಭಿಮನ್ಯುದು ಒಂದು ಕ್ರಾಲ್ಗೆ ತಳ್ಳುವಂಥ ಒಂದು ವಿಡಿಯೋ ಹಾಕಿದೆ. ಆ ವಿಡಿಯೋದಲ್ಲಿ ನೀವು ನೋಡ್ಬೋದು ಕ್ರಾಲಿಂದ ಹೊರ ಬಂದಂಥ ವಿಡಿಯೋ ಅದು. ಇತಿಹಾಸದಲ್ಲೇ ದಾಖಲೆ, ಒಂದು ಕ್ರಾಲನ್ನು ಒಡೆದು ಕ್ರಾಲಿಂದ ಹೊರಗೆ ಬಂದು ನಿಂತಿದ್ದಂಥ ಆನೆ. ಇದು ಮತ್ತೆ ತಿರ್ಗಾ ಅಭಿಮನ್ಯು ಆ ಕಾರ್ಯಾಚರಣೆಯನ್ನು ಮೊಟಕುಗೊಳಿಸಿ ತಿರ್ಗಾ ಬಂದು ಅಭಿಮನ್ಯು ಈ ನಮ್ಮ ಈ ವಿರಾಟನನ್ನು ಕ್ರಾಲ್ಗೆ ಹಾಕ್ತಾರೆ. ಕ್ರಾಲ್ಗೆ ಹಾಕಿದಂಥ ಸಂದರ್ಭದಲ್ಲಿ ಇದು ಏನು ಕ್ರಾಲಿಂದ ಒಡೆದು ಹೊರಗಡೆ ಹಾರಿತ್ತು. ಹಾರಿದಾಗ ಮೂರು ಕೈಯಲ್ಲಿ, ಎರಡು ಕೈ ಮತ್ತು ಒಂದು ಕಾಲಲ್ಲಿ ನಿಂತ್ಕೊಂಡಿರುತ್ತೆ. ಈ ಒಂದು ಕಾಲು ಮಾತ್ರ ಕಾಲಲ್ಲಿ ಹಗ್ಗ ಇದ್ದಿದ್ದರಿಂದ ಅದು ಕ್ರಾಲಲ್ಲಿ ಉಳಿಲಿಕ್ಕೆ ಸಾಧ್ಯ ಇತ್ತು. ಏನಾದರೂ ಹಗ್ಗ ಕಟ್ಟಿಲ್ಲ ಅಂದ್ರೆ ಆನೆ ಏನಾದರೂ ಒಂದು ಆಗಿರೋದು, ಓಡಿ ಹೋಗಿರೋದು, ಇಲ್ಲ ಬೇರೆ ಆನೆಗಳಿಗೆಲ್ಲ ಹೊಡೆಯುವಂಥ ನೀವು ನೋಡ್ಬೋದು ಅಭಿಮನ್ಯುಗೆ ಎಷ್ಟು ಟಕ್ಕರ್ ಕೊಟ್ಟಿದ್ದು ಅಂತೇಳಿ. ಹಾಗೇನೆ ಇದು ರೈಲ್ವೆ ಬ್ಯಾರಿಕೇಡು ಮತ್ತು ಈ ಹೊಲಕ್ಕೆ ದಾಳಿ ಮಾಡಿದ ಸಂದರ್ಭ ಕಾಲಲ್ಲಿ ಚಿಕ್ಕ ಒಂದು ಏಟಾಗಿತ್ತು. ಮತ್ತು ಇದು ಕ್ರಾಲಿಂದ ಹಾರಿದ ಸಂದರ್ಭ ಕಾಲಿಗೆ ಏಟು ಹಾಕಿತ್ತು. ಏಟಾಗಿ ಹಂಗೇನೆ ಒಂದು 6-7 ತಿಂಗಳು ಇದ್ದಂಥ ಸಂದರ್ಭದಲ್ಲಿ ಗಾಯ ಉಲ್ಬಣ ಆಗಿ ಇದು ಮತ್ತಿಗೂಡು ಕ್ಯಾಂಪಲ್ಲಿ ಸಾಯುತ್ತೆ. ತುಂಬ ಟ್ರೀಟ್ಮೆಂಟ್ ಎಲ್ಲ ಮಾಡಿದರು, ಎಲ್ಲ ಶ್ರಮ ಇತ್ತು. ಆದರೂ ದೈತ್ಯಾಕಾರ ಆಗಿದ್ದರಿಂದ ಏನು ಮಾಡಲು ಸಾಧ್ಯವಾಗಲಿಲ್ಲ. ಹಾಗೆ ಇತಿಹಾಸದಲ್ಲಿ ಕ್ರಾಲನ್ನು ಛಿದ್ರ ಮಾಡಿ ಒಡೆದು ಹೊರಗೆ ಬಂದಂಥ ಆನೆ ಅಂತ ಹೇಳಿದ್ರೆ ಏಕೈಕ ಆನೆ ಅದು ವಿರಾಟೆ. ವೀರಪ್ಪ ವಿರಾಟ್ ಅಂತಲೇ ಹೇಳ್ತಾ ಇರ್ಬೋದು. ಇದ್ದಿದ್ರೆ ಆಲ್ಮೋಸ್ಟ್ ಎಲ್ಲ ಕ್ಯಾಂಪಲ್ಲಿ ದೈತ್ಯಾಕಾರವಾದಂಥ ಆನೆ. 6,500 ತೂಕ ಅಂತೇಳಿ ನೀವು ಊಹಿಸ್ಕೊಳ್ಳಿ. ಅದರ ಹೈಟ್ ಎಷ್ಟಿದ್ದಿರ್ಬೋದು, ಲೆಂತ್ ಎಷ್ಟಿದ್ದಿರ್ಬೋದು ಅಂತೇಳಿ. ಹಾಗೆ ಅದಕ್ಕೆ ಒಂದು ಸಾಮಾನ್ಯವಾಗಿ ಅದನ್ನ ಕ್ಯಾಪ್ಚರ್ ಮಾಡುವಾಗ ಅದಕ್ಕೆ ಒಂದು 56 ವರ್ಷ ಇದ್ದಿರ್ಬೋದು. ವಯಸ್ಸಾದ ಆನೆನೇ. ಯಾಕಂತಂದರೆ ಅತಿ ಒತ್ತಡದಿಂದ ರೈತರ ಜಮೀನನ್ನು ಇನ್ನೇನಿಲ್ಲ, ಅಲ್ಲಿ ಸಿಬ್ಬಂದಿಗಳಿಗೆ ಕೆಲಸ ಮಾಡಲೇ ಸಾಧ್ಯವಾಗುತ್ತಿಲ್ಲ. ಆ ಥರದಲ್ಲಿ ಆಕ್ರೋಶಭರಿತರಾಗಿದ್ದರು. ದಾಳಿ ಯಾಕೆ ಅಂತ ಹೇಳಿದ್ರೆ ಆ ಥರದ ದಾಳಿ ಇತ್ತು ಈತನದು. ಬಂದಾಗ ಟೀಮ್ ಬಂದು 8ರಿಂದ 9 ಜನ ಇದ್ದಿರ್ಬೋದು. ಆ ವಿಡಿಯೋ ಕ್ಲಿಪ್ಪಿಂಗಲ್ಲಿ ನೀವು ನೋಡ್ಬೋದು. ಅದರಲ್ಲಿ ನೋಡಿ ಒಂದು ಆನೆ ಇದೆ. ಈ ಏನು abimanyu ಓಡಿಸಾಡುತ್ತೆ ಒಂದು ಜಂಗಲಲ್ಲಿ. ಆ ಆನೆನ ರೇಡಿಯೋ ಕಲರ್ ಹಾಕ್ಲಿಕ್ಕೆ ತಪ್ಪಿಸ್ಕೋತದೆ. ಅದರ ವಿಡಿಯೋ ಮುಂದೆ ಮಾಡ್ತೀನಿ, ನೀವು ನೋಡ್ಬೋದು. ಆ ಕ್ಲಿಪ್ಪಿಂಗಲ್ಲಿ ಆ ಆನೆ ಕಾಣ ಸಿಗುತ್ತೆ. ತುಂಬ ದೈತ್ಯಕರವಾದಂಥ.
ಯಾವ್ದು? ಈ ಹಗ್ಗನಾ? ಈ ಹಗ್ಗ ಆ ಕಡೆ ಬರ.
ಯಾರ್ದ? ಅಲ್ಲೇ ಐತೆ, ಅಲ್ಲೇ ಐತೆ ಕಣ.
ನೋಡು, ಕಣ್ಣು ನೋಡು.
ಗುರು.
ಅಲ್ಲಿ ಒಬ್ಬ ಹಾಕಿಡ್ಕೊಂಡು ಬಂದಿತ್ತು. ಓಯ್, ಅಲ್ಲಿ
ಯಾ ಅಲ್ಲಿ ಯಾರು?
ಅಲ್ಲಿ ಒಬ್ಬನೇ ಬಿಟ್ಟು ಹೋಗ್ತಾರೆ ಈಗ ಅಲ್ಲಿ.
ಬುಡ್ಡೆ ಬುಡ್ಡೆ ಅಣ್ಣ ಒಂದು. ಬಿಡು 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 ಬಿಡು. ಇಡ್ತಾರೀಗ. ಹಾನೇ.
ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡ್ತಾ ನೀ ಯಾಕೆ ಮಾಡ್ಲ ಚಂದಾಗಿ?
ವಿಡಿಯೋ ಮಾಡ್ತಾ ಇದ್ದೇನೆ.
ನಾನು ಮಾಡ್ತಾ ಇದ್ದೇನೆ ಇಲ್ಲಿ. ಕಳಿಸ್ಬಿಡು ನಿಂದು ನನ್ನ.